ಹಾಲೆಲೂಯಾ. ನಿಮ್ಮೆಲ್ಲರಿಗೆ ಶಾಲೋಮ್, ಶುಭ ಮುಂಜಾನೆ. ಎಲ್ಲರೂ ಚೆನ್ನಾಗಿದೆ ಎಂದು ನಂಬ್ತಾ ಇದ್ದೀನಿ. ಈ ದಿನದ ವಾಗ್ದಾನ ನೋಡಿಕೊಳ್ಳೋಣ. ರೋಮ ಎಂಟು ಇಪ್ಪತ್ತೆಂಟು.
ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ.
ನೋಡಿ, ಇಲ್ಲಿ ದೇವರು ಭಕ್ತನಿಗೆ ಬರಿತಾ ಇದ್ದಾನೆ, ದೇವರನ್ನು ಪ್ರೀತಿಸುವವರ ಹಿತಕ್ಕಾಗಿ ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟ ಪ್ರತಿಯೊಬ್ಬರ ಕಾರ್ಯಗಳನ್ನು ದೇವರು ಏನ್ ಮಾಡ್ತಾನಂತೆ? ಅನುಕೂಲ ಮಾಡ್ತಾನಂತೆ. ಪ್ರತಿಯೊಂದು ಅನುಕೂಲ ಮಾಡ್ತಾನೆ ದೇವರು. ಆತನನ್ನು ನೀನ್ ಪ್ರೀತಿಸ್ತಾ ಇದೀಯಾ, ಬಟ್ ನೀನ್ ಚಿಂತೆ ಮಾಡಬೇಡ. ಅಯ್ಯೋ, ನನ್ನ ಮದುವೆ ಇನ್ನ ಯಾವಾಗ ಆಗುತ್ತೆ, ನನಗಿನ್ನು ಯಾವಾಗ ಮಕ್ಕಳಾಗೋದು, ನಾನು ಯಾವಾಗ ಆಶೀರ್ವಾದ ಹೊಂದುತ್ತೀನಿ, ಯಾವಾಗ ಬಿಡುಗಡೆ ಹೊಂದುತ್ತೀನಿ, ಯಾವಾಗ ಸಮೃದ್ಧಿ ಹೊಂದುತ್ತೀನಿ, ಅಕ್ಕಪಕ್ಕದವರೆಲ್ಲ ಚೆನ್ನಾಗ್ ಆಗ್ತಾ ಇದ್ದಾರೆ, ನನಗಿನ್ನ ಹಿಂದೆ ಬಂದವರೆಲ್ಲ ಆಶೀರ್ವಾದ ಹೊಂದಿಕೊಂಡು ಹೋಗ್ತಾ ಇದ್ದಾರೆ, ಬಿಡುಗಡೆ ತಗೊಂಡು ಹೋಗ್ತಾ ತಗೊಂಡು ಹೋಗ್ತಾ ಇದ್ದಾರೆ, ಮೇಲಳಿಗೆ ಹೊಂದಿಕೊಳ್ಳುತ್ತಾ ಇದ್ದಾರೆ ಅಂತ ನೀನ್ ಚಿಂತೆ ಮಾಡ್ತಾ ಇದೆಯಾ? ಚಿಂತೆ ಮಾಡಬೇಡ. ದೇವರಿಗೊಂದು ವಾಗ್ದಾನ ಮಾಡ್ತಾ ಇದ್ದಾನೆ ನೋಡಿ. ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಏನ್ ಮಾಡ್ತಾನಂತೆ? ಎಲ್ಲಾ ಕಾರ್ಯಗಳನ್ನು ಅನುಕೂಲ ಮಾಡಿಕೊಡ್ತಾನೆ. ನಿನ್ನ ಮನೆ ಕಟ್ಟೋದು ಕೂಡ ಅನುಕೂಲ ಮಾಡ್ತಾನೆ ದೇವರು. ಎಲ್ಲ ಒಂದು ಲೀಸ್ಟ್ ಇದೆ ದೇವ್ರ ಹತ್ರ. ನೀನೆಲ್ಲ ಪ್ರೇಯರ್ ಮಾಡಿದ್ಯಲ್ಲ, ಅವೆಲ್ಲ ಲೀಸ್ಟ್ ಇದೆ. ನೀನು ಮರ್ತೋಗಿರ್ಬೋದು ಪ್ರೇಯರ್ ಮಾಡಿ, ಆದ್ರೆ ದೇವರು ಅವೆಲ್ಲ ಒಂದು ಬರ್ಕೊಂಡಿದ್ದಾನೆ ಲೀಸ್ಟ್ ಅಲ್ಲಿ. ಅನುಕೂಲ ಮಾಡಿಕೊಡ್ತಾನೆ. ನಿನ್ನ ಮನೆ ಕಟ್ಟೋದು ಅನುಕೂಲ, ನಿನ್ನ ಮಕ್ಕಳ ಮದುವೆ ಆಗೋದು ದೇವ್ರ ಅನುಕೂಲ ಮಾಡಿಕೊಡ್ತಾನೆ. ನಿನ್ನ ಕುಟುಂಬ ಮುರಿಯಲ್ಪಟ್ಟಿದ್ಯಾ, ಪ್ರೇಯರ್ ಮಾಡ್ತಾ ಇದೆಯಾ, ಅದನ್ನ ಒಂದುಗೂಡಿಸಲು ದೇವರ ಅನುಕೂಲವಾದ ಟೈಮ್ ನೋಡ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಅದು ಯಾವುದೇ ವಿಷಯ, ಗರ್ಭಫಲ ಹೊಂದಿಕೊಳ್ಳುವುದು, ಕೋರ್ಟ್ ಕೇಸಿಂದ ಹೊರಗಡೆ ಬರುವುದು, ಸಮಸ್ಯೆಗಳಿಂದ ಹೊರಗಡೆ ಬರುವುದು, ಪ್ರತಿ ಒಂದಕ್ಕೂ ಅನುಕೂಲವಾದ ಸಮಯಕ್ಕ ಸಮಯಕ್ಕಾಗಿ ವೆಯ್ಟ್ ಮಾಡು. ನಿನ್ನ ಟೈಮ್ ಬಂದಿದೆ. ಅದು ಲೇಟ್ ಆದ್ರೂ ಕೂಡ ಅದ್ಭುತವಾಗಿ ಬರುತ್ತೆ, ಆಶೀರ್ವಾದಕರವಾಗಿರುತ್ತೆ, ಉತ್ತಮವಾದದ್ದನ್ನು ದೇವರು ಕೊಡ್ತಾನೆ. ಯಾಕಂದ್ರೆ ಅದು ಮಾತು ಕೊಟ್ಟಿದ್ದಾನೆ, ನಾನು ನೀನ್ ಪ್ರೀತಿಸ್ತಾ ಇದೆಯಲ್ಲ ಮಗನೇ ಮಗಳೇ, ನಿನ್ನೆಲ್ಲಾ ಕಾರ್ಯಗಳನ್ನ ನಾನು ಅನುಕೂಲ ಮಾಡ್ತೇನೆ, ಭಯ ಪಡಬೇಡ. ಬಹಳ ಮಂದಿ ಭಯ ಪಟ್ಬಿಡ್ತಾರೆ, ಅಯ್ಯೋ ನನ್ನ ಪ್ರಾರ್ಥನೆ ದೇವ್ರು ಕೇಳ್ತಾ ಇದ್ದಾನಿಲ್ಲ, ನಾನು ಬಹಳ ವರ್ಷ ಆಯ್ತು ನಾನು ಬೇಡ್ತಾ ಇದ್ದೆ, ನನ್ನ ಗರ್ಭಫಲ ಬಂದಿಲ್ಲ, ನನ್ನ ಜೀವಿತ ಸೆಟಲ್ ಆಗಿಲ್ಲ, ನನ್ನ ವ್ಯಾಪಾರ ಅಭಿವೃದ್ಧಿ ಆಗಿಲ್ಲ, ನಾನು ಏನು ಆಶೀರ್ವಾದ ಕಂಡಿಲ್ಲ ಅಂತ ಬಹಳ ಮಂದಿ ಕುಗ್ಗಿ ಹೋಗ್ತಾ ಇರ್ತಾರೆ. ಈ ದಿನ ಹೇಳ್ತಾನೆ, ಕುಗ್ಗಿ ಹೋಗ್ಬೇಡ, ನೀನ್ ದೇವ್ರನ್ನ ಪ್ರೀತಿಸ್ತಾ ಇದೆಯಲ್ಲ, ನಿನ್ನ ಪ್ರೀತಿಸ್ತಾ ಇದೆಯಾ ಕಾರಣ ನಿನ್ನ ಹಿತ, ನಿನ್ನ ಮೇಲೆಗೆ, ನಿನ್ನ ಅನುಕೂಲ, ಎಲ್ಲ ವಿಷಯಗಳನ್ನ ಅನುಕೂಲ ಮಾಡಿಕೊಡ್ತಾನೆ. ಪ್ರತಿಯೊಂದು ಅನುಕೂಲ ಮಾಡ್ತಾನೆ. ಬೈಬಲ್ ಅನ್ನ ಅನ್ನಳು ನೋಡ್ತಾ ಇದೀವಿ, ಅನ್ನಳು ಕೂಡ ಮಕ್ಕಳಿದ್ದಿಲ್ಲ. ಅನ್ನಳೇನೋ ದೇವ್ರನ್ನ ಪ್ರೀತಿಸ್ತಾ ಇದ್ಳು, ಮೊರೆ ಇಡ್ತಾ ಇದ್ಲು, ಪ್ರಾರ್ಥನೆ ಮಾಡ್ತಾ ಇದ್ಲು. ತನ್ನ ಸೌತಿ ಆಕೆಯನ್ನು ನಿಂದಿಸ್ತಾ ಇದ್ಲು, ಅವಮಾನಿಸ್ತಾ ಇದ್ಲು. ಆದ್ರೆ ಆಕೆಯ ಆ ನೊಂದು ಬೆಂದು ಸೋತು ಇನ್ನೇನ್ ಲೈಫ್ ಆಯ್ತು ಅನ್ಕೊಂಡು ಅನ್ಕೊಂಡಿದ್ದ ಟೈಮಲ್ಲಿ ಆಕೆ ಮೊರೆ ಇಟ್ಟಾಗ ಆಕೆ ದೇವ್ರನ್ನ ಪ್ರೀತಿಸ್ತಾಳೆ ಕಾರಣವಾಗಿ ಆಕೆಯನ್ನು ನೋಡಿ ದೇವರು ಒಂದು ಒಳ್ಳೆ ಮಗನನ್ನು ಕೊಟ್ಟ.
ಆ ಮಗ ಏನಾದ? ಪ್ರವಾದಿಯಾದ, ಸಮುವೇಲಾದ, ನಲವತ್ತು ವರ್ಷ ಇಸ್ರಾಯೇಲ್ನ ಆಡಳಿತ ಮಾಡುವಂತ ಒಳ್ಳೆ ವ್ಯಕ್ತಿ ಆದ. ಇದೇ ರೀತಿ ನಾವು ಬೈಬಲ್ ಅಲ್ಲಿ ನೋಡುವಾಗ, ಕ್ರೈಸ್ತರ ಜೀವನದಲ್ಲಿ ನೋಡುವಾಗ ಅನೇಕ ಸಾಕ್ಷಿಗಳು ನಾವು ಹೇಳ್ಬೋದು. ಹಂಗೆ ದೇವರು ಪ್ರತಿಯೊಂದನ್ನು ಅನುಕೂಲ ಮಾಡಿಕೊಡ್ತಾನೆ. ಚಿಂತೆ ಮಾಡಬೇಡ. ಮಕ್ಕಳಿಲ್ವಾ, ಜಾಬ್ ಇಲ್ವಾ, ಅಥವಾ ಮದುವೆ ಮ್ಯಾರೇಜ್ ಆಗಿಲ್ವಾ, ಇನ್ಯಾವುದೇ ಆಗಿರ್ಬೋದು, ಪ್ರತಿ ಒಂದರಲ್ಲಿ ಫಾರಿನ್ಗೆ ಹೋಗ್ಬೇಕು ಅನ್ಕೊಂತ ಇದೆಯಾ, ಸೆಟಲ್ ಆಗ್ಬೇಕು ಅನ್ಕೊಂತ ಇದೆಯಾ, ಡಾಕ್ಟರ್ ಕೋರ್ಸ್ ಮಾಡ್ಬೇಕು ಅನ್ಕೊಂತ ಇದೆಯಾ, ಇನ್ನೇನೇ ಆಗಿರ್ಲಿ, ಪ್ರತಿಯೊಂದನ್ನು ಅನುಕೂಲ ಮಾಡಿಕೊಡ್ತಾನೆ. ಚಿಂತೆ ಮಾಡಬೇಡ, ಚಿಂತೆಗೆ ಅವಕಾಶ ಕೊಡಬೇಡ, ಸಂತೋಷವಾಗಿರಿ ಯಾವಾಗಲೂ. ದೇವರೆಲ್ಲ ಕಾರ್ಯಗಳನ್ನ ನಿನಗೋಸ್ಕರ ಅನುಕೂಲ ಮಾಡಿಕೊಡ್ತಾನೆ. ಓಕೆನಾ? ಯಾಕಂದ್ರೆ ನಿನ್ಗೆ ನಮ್ಮ ದೇವರು ತಕ್ಕ ಕಾಲದಲ್ಲಿ ಕೊಡುವ ದೇವರು. ಆತನ ಮುಂದೆ ತಗ್ಗಿಸ್ಕೊಳ್ತಾ ಇದೆಯಲ್ಲ, ಆತನನ್ನು ಪ್ರೀತಿಸ್ತಾ ಇದೆಯಲ್ಲ, ತಕ್ಕ ಕಾಲದಲ್ಲಿ ಎಲ್ಲವನ್ನು ಕೊಟ್ಟು ಆಶೀರ್ವಾದ ಮಾಡ್ತಾನೆ. ನಿನ್ನ ಘನವು, ನಿನ್ನ ಅಂತ್ಯವು ಘನವಾಗಿ ದೇವರು ಮುಗಿಸ್ತಾನೆ. ಓಕೆನಾ? ಭಯ ಪಡಬೇಡ, ಧೈರ್ಯವಾಗಿ. ಓಕೆನಾ? ಈ ವಾಗ್ದಾನ ನಂಬು, ದೇವರು ನಿನ್ನ ಆಶೀರ್ವಾದ ಮಾಡ್ತಾನೆ. ಪ್ರಾರ್ಥನೆ ಮಾಡ. ಪರಿಶುದ್ಧನೇ ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೀನಿ. ರೋಮ ಎಂಟು ಇಪ್ಪತ್ತೆಂಟಲ್ಲಿ ಹೇಳಲ್ಪಟ್ಟ ಪ್ರಕಾರ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿದೆಯಲ್ಲ ಅಪ್ಪ, ಈ ಮಾತು, ಈ ವಾಗ್ದಾನ ಯಾರೆಲ್ಲ ಕೇಳ್ತಾ ಇದಾರೋ, ಯಾರೆಲ್ಲ ನಂಬ್ತಾ ಇದ್ದಾರೋ, ಅವರ ಜೀವನದಲ್ಲಿ ಇದುವರೆಗಾಗಿ ಯಾವುದು ಡಿಲೇ ಆಗಿದೆ ಅಂತ ಅವ್ರು ಅನ್ಕೊಳ್ತಾ ಇದ್ದಾರೆ, ಅದು ಡಿಲೇ ಅಲ್ಲಪ್ಪ, ನೀನು ಅನುಕೂಲವಾದ ಸಮಯ ನೋಡ್ತಾ ಇದೆಯಾ, ಆ ಅನುಕೂಲವಾದ ಟೈಮಿಗೆ ಎಲ್ಲವನ್ನು ಕೊಟ್ಟು ನೀನು ಆಶೀರ್ವಾದ ಮಾಡ್ತೀಯ ಅಂತ ಆ ನಾವು ನಂಬ್ತಾ ಇದೀವಿ. ಈ ಕೇಳುವ ಪ್ರತಿಯೊಬ್ಬರು ಕೂಡ ನಂಬ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ನೀನು ಕೊಟ್ಟು ಆ ತೃಪ್ತಿಗೊಳಿಸ್ಬೇಕೆಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸ್ತಾ ಇದೀವಿ ತಂದೆ, ಆಮೆನ್.